Children,
Good morning, miss.
ಯಾವತ್ತಾದ್ರೂ ಅಂಗಡಿಗೆ ಹೋಗಿದ್ದೀರಾ? ಏನಕ್ಕೆ ಹೋಗಿದ್ದೀರಾ?
ಸಕ್ಕರೆ, ಚಾಕ್ಲೇಟು, ಬಿಸ್ಕೆಟು.
ಎಲ್ಲ ತಿನ್ನ ಅಂತ ಸಾಮಗ್ರಿ ತರೋದಿಕ್ ಹೋಗಿದ್ದೀರಾ. ಈಗ ನೀವು ಹೋದ ತಕ್ಷಣ ಅಂಗಡಿಯವರು ಏನ್ ಕೇಳ್ತೀರಾ ಅದನ್ನ ಕೊಡ್ತಾರೆ. ಅವ್ರು ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ನೀವ್ ಏನ್ ಕೊಡ್ತೀರಾ ಅವರಿಗೆ?
ದುಡ್ಡು.
ವೆರಿ ಗುಡ್, ದುಡ್ಡು ಕೊಡ್ತೀರಾ. ದುಡ್ಡು ಯಾವ ರೂಪದಲ್ಲಿ ಇರುತ್ತೆ ಅಂದ್ರೆ ಯಾವ ತರ ಇರುತ್ತೆ ಅದು ದುಡ್ಡು?
ನೋಟು.
ವೆರಿ ಗುಡ್, ನೋಟಲ್ಲಿ ಇರುತ್ತೆ. ಮತ್ತೆ ಕಾಯನ್ನ ನಾಣ್ಯಗಳು ಅಂತ ಕರಿತೀವಿ. ನಾಣ್ಯಗಳು ಮತ್ತು ನೋಟಲ್ಲಿ ದುಡ್ಡು ಇರುತ್ತಲ್ವಾ? ಹಾಗಾದ್ರೆ ಈ ವಾರದ ವಿಷಯ ಯಾವ್ದು?
ದುಡ್ಡುಗಳು.
ನಾಣ್ಯಗಳು ಮತ್ತೆ ನೋಟುಗಳು. ನೋಡಿ, ಇಲ್ಲಿ ಚಿತ್ರದಲ್ಲಿದೆ, ಕಾಣಿಸ್ತಾ ಇದೆಯಾ? ಮೇಲೆಲ್ಲ ನಾಣ್ಯಗಳಿದಾವೆ, ಕೆಳಗೆ ನೋಟುಗಳಿದಾವೆ. ಈಗ ಈ ನಾಣ್ಯಗಳು ಮತ್ತು ನೋಟುಗಳ ಬಗ್ಗೆ, ನಿಜವಾದ ನೋಟುಗಳನ್ನ ನಾಣ್ಯಗಳನ್ನ ನಾವು ನೋಡ್ಬಿಟ್ಟು ಅವುಗಳ ಬೆಲೆ ಯಾವ್ಯಾವು ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆ, ಈಗ ನಿಮ್ಗೆ ಕೆಲವೊಂದು ಕಾಯಿನ್ಗಳನ್ನ ತೋರಿಸ್ತೀನಿ. ಅವು ಕಾಯಿನ್ಗಳು ಯಾವ್ಯಾವು ಅಂತ ನೀವು ಹೇಳ್ಬೇಕು. ನೋಡ್ರಿ, ಇಲ್ಲಿ ನಿಮ್ಗೊಂದು ಕಾಯಿನ್ ತೋರಿಸ್ತಾ ಇದೀನಿ. ಇದು ಎಷ್ಟು ರೂಪಾಯಿ ಕಾಯಿನ್?
1 ರೂಪಾಯಿ.
ಎಷ್ಟು?
1.
1 ರೂಪಾಯಿ ಕಾಯಿನ್. ಈಗ ನೆಕ್ಸ್ಟ್, ಇದು ಎಷ್ಟು ರೂಪಾಯಿ ಕಾಯಿನ್?
2 ರೂಪಾಯಿ.
ಎಷ್ಟು ರೂಪಾಯಿ?
2 ರೂಪಾಯಿ.
ಇನ್ನೂ ಒಂದು ತೋರಿಸ್ತಾ ಇದ್ದೀನಿ.
5 ರೂಪಾಯಿ.
ವೆರಿ ಗುಡ್. ಎಷ್ಟು? 5 ರೂಪಾಯಿ ಕಾಯಿನ್.
10 ರೂಪಾಯಿ.
ನೋಡಿದ್ದೀರಾ? 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ನಾಣ್ಯಗಳಿವು. ಓಕೆ, ಈಗ ನೋಟುಗಳನ್ನ ತೋರಿಸ್ತೀನಿ. ಇದು ಎಷ್ಟು ರೂಪಾಯಿ ನೋಟು?
10 ರೂಪಾಯಿ.
ಎಷ್ಟು?
10 ರೂಪಾಯಿ.
Very good. ಈ ನೋಟು?
50 ರೂಪಾಯಿ.
ನೋಡಿ, ಸರಿಯಾಗಿ ನೋಡ್ರಿ. 20 ರೂಪಾಯಿ.
20 ರೂಪಾಯಿ.
ಎಷ್ಟು ರೂಪಾಯಿ?
20 ರೂಪಾಯಿ.
ಈ
50. 50.
ಎಷ್ಟಪ್ಪ?
50.
50 ರೂಪಾಯಿ. ಇದು?
200 ರೂಪಾಯಿ.
ನೋಡ್ರಿ ಸರಿಯಾಗಿ, 100 ರೂಪಾಯಿ.
100 ರೂಪಾಯಿ.
ಎಷ್ಟಿದು?
100 ರೂಪಾಯಿ.
ಇದು ನೋಡು, ಇದು ಎಷ್ಟು?
500.
ಅಲ್ಲ, 200 ರೂಪಾಯಿ.
200 ರೂಪಾಯಿ.
ಇದು ಎಷ್ಟಿದು?
400.
ಎಷ್ಟು ಈಗ ಹೇಳಿದ್ರಲ್ಲ? 500 ರೂಪಾಯಿ.
500 ರೂಪಾಯಿ.
ಗೊತ್ತಾಯ್ತಾ? ಇದು 500 ರೂಪಾಯಿ, ಇದು 200 ರೂಪಾಯಿ, ಇದು 100 ರೂಪಾಯಿ. ಇವೆಲ್ಲ ನೋಟುಗಳು. ಎಷ್ಟಿದು? 50 ರೂಪಾಯಿ.
50 ರೂಪಾಯಿ.
ಈಗ ಇನ್ನೊಂದ್ಸರಿ ಹೇಳ್ರಿ ಎಲ್ಲನ ನೋಟುಗಳು ಎಷ್ಟಿದು?
10 ರೂಪಾಯಿ.
20 ರೂಪಾಯಿ.
20 ರೂಪಾಯಿ. 50 ರೂಪಾಯಿ.
ರೂಪಾಯಿ. 500.
100 ರೂಪಾಯಿ.
100 ರೂಪಾಯಿ.
ಹಾ.
300.
200.
200.
ಎಷ್ಟಿದು?
200.
ಅಲ್ಲ, ಕೊನೆಯದಾಗಿ ಹೇಳಿದ್ನಲ್ವಾ? ಎಷ್ಟಿದು ನೋಡ್ರಿ, ಸಂಖ್ಯೆ ಇದೆ ನೋಡ್ರಿ ಅಲ್ಲಿ. 500 ರೂಪಾಯಿ.
500 ರೂಪಾಯಿ.
ಹಾ, ಈಗ ನೋಟುಗಳು ಮತ್ತು ನಾಣ್ಯಗಳ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಎಲ್ಲ ಕ್ಲಾಪ್ಸ್ ಹಾಕ್ರಿ.